ಇತ್ತೀಚೆಗೆ Russia ದ ಅಧ್ಯಕ್ಷ ವ್ಲಾಡಿಮಿರ್ Putin ಭಾರತಕ್ಕೆ ಭೇಟಿ ನೀಡಿ ಮರಳಿದರು. ಆದಾಗ್ಯೂ, ಭಾರತೀಯ ಮೂಲದ Russia ದ ಕುರ್ಸ್ಕ್ ಶಾಸಕಾಂಗ ಸಭೆಯ ಸದಸ್ಯರಾದ Abhay Kumar Singh ಅವರು ಈ ಸಮಯದಲ್ಲಿ ಮಾಧ್ಯಮಗಳ ಗಮನ ಸೆಳೆಯುತ್ತಿದ್ದಾರೆ. ಅವರು Russia ದ ಒಬ್ಬ ಸಾಮಾನ್ಯ ರಾಜಕಾರಣಿಯಂತೆ ಕಾಣಬಹುದು, ಆದರೆ ಅವರು ಅದಕ್ಕಿಂತ ಭಿನ್ನರು. Russia ದಲ್ಲಿ ಸರ್ಕಾರಿ ಹುದ್ದೆಗಳನ್ನು ಹೊಂದಿರುವ ಮೊದಲ ಭಾರತೀಯ ಮೂಲದ ರಾಜಕಾರಣಿ Abhay Kumar Singh. ಅವರು ಬಿಹಾರದ ರಾಜಧಾನಿಯಾದ ಪಾಟ್ನಾದಲ್ಲಿ ಜನಿಸಿದರು. ಅವರು ಉಕ್ರೇನ್ ಸಮೀಪದ Russia ದ ಗಡಿಯಲ್ಲಿರುವ ಕುರ್ಸ್ಕ್ ನಗರದ ಶಾಸಕಾಂಗ ಸಭೆಯ ಚುನಾಯಿತ ಸದಸ್ಯರಾಗಿದ್ದಾರಾಗಿದ್ದಾರೆ. ಇದು Russia ದ ರಾಷ್ಟ್ರೀಯ ಶಾಸಕಾಂಗ ಸದಸ್ಯರ ಹುದ್ದೆಗೆ ಸಮಾನವಾಗಿದೆ. ಅವರು ಎರಡು ಸಾವಿರ ಹದಿನೇಳು ಮತ್ತು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಸತತವಾಗಿ ಎರಡು ಬಾರಿ ಶಾಸಕರಾಗಿ ಆಯ್ಕೆಯಾದರು. ರಾಜಕೀಯ ಪ್ರವೇಶಿಸುವ ಮೊದಲು ಅವರು ವೈದ್ಯರಾಗಿದ್ದರು ಮತ್ತು ಪ್ರಸ್ತುತ Putin ಅವರ ಯುನೈಟೆಡ್ Russia ಪಕ್ಷದ ಸದಸ್ಯರಾಗಿದ್ದಾರೆ ಮತ್ತು ಅಧ್ಯಕ್ಷ Putin ಅವರ ಆಪ್ತ ಮಿತ್ರರಾಗಿದ್ದಾರೆ. Putin ಅವರು ಭಾರತಕ್ಕೆ ಭೇಟಿ ನೀಡುವ ಎರಡು ದಿನಗಳ ಮೊದಲು ಮಾಸ್ಕೋ ಮತ್ತು ನವದೆಹಲಿ ನಡುವಿನ ಸಂಬಂಧಗಳ ಕುರಿತಾದ ತಮ್ಮ ಅಭಿಪ್ರಾಯಗಳಿಗಾಗಿ Abhay Kumar Singh ಅವರು ಮುಖ್ಯಾಂಶಗಳಲ್ಲಿ ಕಾಣಿಸಿಕೊಂಡರು. Abhay Kumar Singh ಅವರು ಬಿಹಾರ ರಾಜ್ಯದ ಪಾಟ್ನಾದ ಲೋಯೋಲಾ ಪ್ರೌಢಶಾಲೆಯಲ್ಲಿ ತಮ್ಮ ಶಿಕ್ಷಣವನ್ನು ಮುಗಿಸಿದರು. ವೈದ್ಯಕೀಯ ಪದವಿ ಪಡೆಯಲು ಅವರು ನವನೂರು ತೊಂಬತ್ತೊಂದರಲ್ಲಿ Russia ಕ್ಕೆ ತೆರಳಿದರು ಮತ್ತು Russia ದ ಕುರ್ಸ್ಕ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿಯಿಂದ ಪದವಿ ಪಡೆದರು. ಆದಾಗ್ಯೂ Russia ದ ತೀವ್ರವಾದದಾಗ್ಯೂ Russia ದ ತೀವ್ರವಾದ ಚಳಿಗಾಲದ ಹವಾಮಾನದಿಂದಾಗಿದಿಂದಾಗಿ ಸಿಂಗ್ ತುಂಬಾ ಅಸಹಾಯಕರಾಗಿದ್ದರು. ಎರಡು ಸಾವಿರ ಇಪ್ಪತ್ತ ಮೂರರಲ್ಲಿ ಒಬ್ಬ ವರದಿಗಾರರಿಗೆ ಮಾತನಾಡುತ್ತಾ, ನಾನು ನನ್ನ ತವರು ಪಟ್ಟಣವಾದ ಬಿಹಾರಕ್ಕೆ ಮರಳಲು ಬಯಸಿದ್ದೆ. ಕುರ್ಸ್ಕ್ನಲ್ಲಿ ತಾಪಮಾನವು ಮೀನು ಇಪ್ಪತ್ತೈದು ಮತ್ತು ಮೀನು ತೊಂಬತ್ತಕ್ಕೆ ಇಳಿದಿತ್ತು. ಅದನ್ನು ತಾನು ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ಅವರು ಹೇಳಿದರು. ಸಿಂಗ್ ಅವರು ವೈದ್ಯಕೀಯ ಶಾಲೆಯಿಂದ ಪದವಿ ಪಡೆದು ಪಾಟ್ನಾಕ್ಕೆ ಮರಳಿದಾಗ ನೋಂದಾಯಿತ ವೈದ್ಯರಾದರು. ಆದಾಗ್ಯೂ, ಪದವಿಯ ನಂತರ ಪಾಟ್ನಾಕ್ಕೆ ಮರಳಿದಾಗ ಸಿಂಗ್ ಅವರ ಯೋಜನೆಗಳು ಅವರು ನಿರೀಕ್ಷಿಸಿದಂತೆ ನಡೆಯಲಿಲ್ಲ. ಆದ್ದರಿಂದ ಅವರು Russia ಕ್ಕೆ ಮರಳಿದರು ಮತ್ತು ತಮ್ಮದೇ ಆದ ಔಷಧೀಯ ಕಂಪನಿಯನ್ನು ಪ್ರಾರಂಭಿಸಿ ಯಶಸ್ವಿಯಾದರು. ಅಲ್ಲಿ ರಿಯಲ್ ಎಸ್ಟೇಟ್ ವಲಯದಲ್ಲಿ ತೊಡಗಿಸಿಕೊಂಡ ನಂತರ ಸಿಂಗ್ ಅವರು ರಾಜಕೀಯಕ್ಕೆ ಪ್ರವೇಶಿಸಿದರು. ಸಿಂಗ್ ಒಡೆತನದ ಯುರಾಲ್ಸ್ಕಿ ವಾಣಿಜ್ಯ ಕೇಂದ್ರವನ್ನು ಎರಡು ಸಾವಿರ ಹನ್ನೆರಡರಲ್ಲಿ Russia ಕ್ಕೆ ಆಗಿನ ಭಾರತೀಯ ರಾಯಭಾರಿ ಅಜಯ್ ಮಲ್ಹೋತ್ರಾ ಅವರು ಉದ್ಘಾಟಿಸಿದರು. ಇದು ಉಕ್ರೇನ್ ಬಳಿಯ ಕುರ್ಸ್ಕ್ ನಗರದಲ್ಲಿ ನೆಲೆಗೊಂಡಿದೆ. ಅವರು ಎರಡೂ ದೇಶಗಳ ನಡುವಿನ ವಿಶಿಷ್ಟವಾದ ರಾಜಕೀಯ ಮತ್ತು ಸಾಂಸ್ಕೃತಿಕ ಬಂಧವನ್ನು ಪ್ರತಿನಿಧಿಸುತ್ತಾರೆ. ಭಾರತ ಮತ್ತು Russia ನಡುವಿನ ಬಲವಾದ ಮಿಲಿಟರಿ ಮತ್ತು ಆರ್ಥಿಕ ಸಹಕಾರಕ್ಕಾಗಿ ಅವರು ಧ್ವನಿ ಎತ್ತುತ್ತಾರೆ. ಚೀನಾವನ್ನು ಎದುರಿಸಲು ಅತ್ಯಂತ ಪ್ರಾಣಾಂತಿಕ ಶಸ್ತ್ರಾಸ್ತ್ರವೆಂದು ಪರಿಗಣಿಸಲಾದ Russia ದ ಅತ್ಯಾಧುನಿಕ ಎಸ್ I to ನೂರು ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಭಾರತ ಖರೀದಿಸಬೇಕು ಎಂದು ಅವರು ನಿರಂತರವಾಗಿ ಪ್ರತಿಪಾದಿಸಿದ್ದಾರೆ ಎಂಬುದು ಗಮನಾರ್ಹ.